Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇದು ದಸರಾ ಹಬ್ಬ ವಿಡಿಯೋ. ಸೊ ಇದು ಅಷ್ಟಮಿ ದಿನ ನಾವು ಉಪವಾಸ ಇರ್ತೀವಿ ಹೆಣ್ಮಕ್ಳು. ಅಷ್ಟಮಿ ದಿನ ಪೂಜೆ ಮಾಡ್ತೀವಿ, ಸರಸ್ವತಿ ಪೂಜೆ, ಅಷ್ಟಮಿ ಪೂಜೆ, ಸೊ ಅಂಬಾಭವಾನಿ ಪೂಜೆ ಎಲ್ಲನೂ ಮಾಡ್ತೀವಿ. ಟಿಫನಿಗೆ ಒಗ್ಗರಣೆ ಅವಲಕ್ಕಿ ಮಾಡಿದ್ದೆ. ನಾನು ತಿನ್ನೋ ಹಾಗಿಲ್ಲ, ಅದಕ್ಕೆ ಹಾಲು ಮೊಸರು ಸಕ್ಕರೆ ಹಾಕಿ ಅವಲಕ್ಕಿ ಮಾಡ್ಕೊಂಡಿದ್ದೆ. ಮಧ್ಯಾಹ್ನಕ್ಕೆ ಸ್ವಲ್ಪ ಪೊಂಗಲ್ ಮಾಡಿಟ್ಟೆ. ಎಲ್ಲನೂ ಮಾಡಿಟ್ಟು ಎಲ್ಲ ಕ್ಲೀನ್ ಮಾಡ್ಕೋಬೇಕು ಇನ್ನು, ಹಾಗಾಗಿ ಬೇಗ ಬೇಗ ಮುಗಿಸ್ಕೊತಾ ಇದ್ದೆ. ಸೊ ಹಾಲು ಸಕ್ಕರೆ ಅವಲಕ್ಕಿ ಮೊಸರು ಹಾಕ್ಕೊಂಡು ತಿನ್ನಬಹುದು, ಹಾಗಾಗಿ ಅದನ್ನು ಅಷ್ಟೇ ತಿಂದ್ಕೊಂಡೆ ನಾನು. ಪಾತ್ರೆ ಎಲ್ಲ ತೊಳೆದು ಇವಾಗ ಗ್ಯಾಸ್ ಕಟ್ಟೆ ಎಲ್ಲ ಒರೆಸ್ಕೋಬೇಕು. ತುಂಬ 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 ಕೆಲಸ ಇದ್ದಾವೆ.
ಫ್ರೆಂಡ್ಸ್, ಸಾಮಾನು ಬೇಕಿತ್ತು, ಎಲ್ಲ ಸಾಮಾನು ತಂದು ಇಟ್ಟಿದ್ದಾರೆ. ಹಾಗೆ ಇಲ್ಲಿ ಕೊತ್ತಂಬರಿ, ಟೊಮೊಟೊ ಹಣ್ಣು, ಇನ್ನು ಈರುಳ್ಳಿ ಎಲ್ಲ ಬೇಕಿತ್ತು, ಮರ್ತುಬಿಟ್ಟಿದ್ದಾರೆ. ಚೀಟಿ ಬರೆದು ಕೊಟ್ಟಿದ್ದೀನಿ, ಆದರೂ ತಂದಿಲ್ಲ. ಹಾಗೆ ಅಲ್ಲಿ ಬಾಳೆಹಣ್ಣು ಹಾಗಂಗೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ ನೀರೆಲ್ಲ ಹಿಂಗೋಗ್ಬಿಟ್ಟಿದೆ. ಆಂಬುಡೆ ಮಾಡಲಿಕ್ಕೆ ನಾನು ಕಡಲೆಬೇಳೆ ನೆನೆಸ್ಕೊಂಡಿದ್ದೀನಿ ನೋಡಿ. ಇವತ್ತು ಆಂಬುಡೆ ಮಾಡಬೇಕು. ಇದು ಅದಕ್ಕೆ ಬೆಳಗ್ಗೆನೇ ಎಲ್ಲ ನೆನೆಸಿಟ್ಟಿದ್ದೆ. ಸ್ವಲ್ಪ ನೀರು ಕಡಿಮೆ ಆಗಿಬಿಟ್ಟಿದೆ ನೋಡಿ ಫ್ರೆಂಡ್ಸ್. ಇಷ್ಟೆಲ್ಲ ಮಾಡಿಕೊಂಡು ಇನ್ನು ಪಾತ್ರೆ ಎಲ್ಲ ತೊಳ್ಕೊಂಡಿದ್ದೀನಿ. ಹಾಗೆ ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡು ಕಿಟಕಿ ಹತ್ರನೂ ಚೆಂದ ತಿಕ್ಕೊಂಡಿದ್ದೀನಿ. ಯಾಕಂದರೆ ನಂಗೆ ಟೈಮ್ ಇರಲ್ಲ, ಸೊ ಇವತ್ತೇ ಎಲ್ಲ ನಾನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಹಾಗೆ ದೀಪಗಳು, ಸೊ ಇದು ಕಳಸ, ದೀಪ, ಗಂಟೆ, ಒಟ್ಟು ದೇವ್ರ ಮನೆ ಸಾಮಾನ ಎಲ್ಲ ತೊಳ್ಕೊಂಡಿದ್ದೀನಿ. ಈ ಬೆಳ್ಳಿ ದೀಪ ಅಂತೂ ಸಿಕ್ಕಾಪಟ್ಟೆ ಅಂದರೆ ಗಲೀಜಾಗ್ಬಿಟ್ಟಿತ್ತು, ಕಪ್ಪಾಗ್ಬಿಟ್ಟಿತ್ತು ಫ್ರೆಂಡ್ಸ್. ಆದಷ್ಟು ತೊಳೆದಿದ್ದೀನಿ. ಹಾಗೆ ಗ್ಯಾಸಿಂದು ಕೂಡ ಎಲ್ಲ ತೊಳೆದು ಒಣಗಿಸಿದ್ದೆ, ಸ್ವಲ್ಪ ಒಣಗಬೇಕು. ಹಾಗೆ ಈ ಕತ್ರಿನೂ ತಿಕ್ಬಿಟ್ಟಿದೆ, ಗಲೀಜಾಗಿತ್ತು. ಇದಂತೂ ಸಿಕ್ಕಾಪಟ್ಟೆ ಗಲೀಜಾಗಿತ್ತು ಫ್ರೆಂಡ್, ಅದಕ್ಕೆ ತೊಳೆದಿದ್ದೀನಿ. ಸೊ ಒಳಗಡೆ ನೀರು ಹೋಗಿದೆ ಅನಿಸುತ್ತೆ, ನೋಡೋಣ ಏನಾಗುತ್ತೋ ಅಂತ ಹೇಳಿ. ಇವಾಗ ಇಷ್ಟೆಲ್ಲ ಮಾಡ್ಕೊಂಡಿದ್ದೀನಿ. ಇನ್ನು ದೇವ್ರ ಮನೆ ಕ್ಲೀನ್ ಮಾಡ್ಕೋಬೇಕು. ಇಲ್ಲಿ ಹೂವಿದೆ ಫ್ರೆಂಡ್ಸ್, ಈ ಹೂವಿನ ಪೋಣಿಸ್ಬೇಕು. ಇದೊಂದು ಕೆಲಸ ಇದೆ, ಏನೇನು ಮಾಡ್ತೀನೋ ಗೊತ್ತಿಲ್ಲ. ಇನ್ನು ಕ್ಲೀನಾಗಿ ಎಲ್ಲ ಒರೆಸ್ಕೊಂಡು ರೆಡಿ ಮಾಡಬೇಕು ಫ್ರೆಂಡ್ಸ್. ಇಷ್ಟು ಕೆಲಸ ಇದೆ. ದೇವರೆಲ್ಲ ಅಭಿಷೇಕ ಮಾಡಿ ಎಲೆಯಲ್ಲಿ, ಸೊ ನಾವು ಈ ಥರ ಇವತ್ತು ಅಷ್ಟಮಿ ಅಲ್ಲ ಫ್ರೆಂಡ್ಸ್, ಈ ಥರ ಎಲೆಯಲ್ಲಿ ಕೂರಿಸ್ತೀವಿ. ಸಂಜೆ ಪೂಜೆ ಇದು. ಸೊ ಎಲೆಯಲ್ಲಿ ದೇವ್ರನ್ನ ಕೂರಿಸ್ತೀವಿ. ಇವಾಗ ಎಲ್ಲ ಕೆಲಸ ಪೂಜೆ ಮುಗಿಸ್ಕೊತೀನಿ ಫ್ರೆಂಡ್ಸ್.
ನನಗೆ ಇವತ್ತಿನ ದಿನ ಅಂತೂ ಸಿಕ್ಕಾಪಟ್ಟೆ ಕೆಲಸ ಅಂದರೆ ಕೆಲಸ. ಒಂದು ಕಡೆ ಮಾಡಿ ಇನ್ನೊಂದು ಕಡೆ ಇರುತ್ತೆ, ಇನ್ನೊಂದು ಕಡೆ ಮಾಡಿ ಇನ್ನೊಂದು ಕಡೆ ಇರುತ್ತೆ. ಪ್ರತಿಯೊಂದನ್ನು ಇವತ್ತು ಮಾಡ್ಕೊಂಡಿರೋದ್ರಿಂದ ತುಂಬ ಹೆವಿ ಅನ್ನಿಸ್ತು. ಬಟ್ ಹೆವಿ ಆದ್ರೂ ಪರವಾಗಿಲ್ಲ, ಹಬ್ಬ ಅಲ್ವಾ, ಪ್ರತಿ ಒಂದು ಕಡೆಯಿಂದನೂ ಕ್ಲೀನ್ ಮಾಡ್ಕೋಬೇಕು. ಎಷ್ಟೇ ಕ್ಲೀನ್ ಮಾಡಿದ್ರೂ ಕೂಡ ಕ್ಲೀನ್ ಮಾಡಿದ್ದೀವಿನೇ ಅಂತ ಅನ್ಸೋದಿಲ್ಲ. ಯಾರಾದರೂ ನೋಡಿದ್ರೆ ಹಾಗಿರುತ್ತೆ ಫ್ರೆಂಡ್ಸ್. ಆದ್ರೂ ಎಲ್ಲ ಕಡೆ ರಂಪ ಇರುತ್ತೆ, ತೆಗಿತೀವಿ, ಒರೆಸ್ತೀವಿ.
ಸೊ ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ನಾನ ಮಾಡಿಕೊಂಡು ನಾನು ದೇವ್ರ ಮನೆ ಕ್ಲೀನ್ ಮಾಡ್ಕೋಬೇಕು ಎಲ್ಲ ಇವಾಗ. ಅಂದರೆ ಇವಾಗಿಂದ ನಾನು ರೆಡಿ ಮಾಡ್ಕೊತಾ ಇದ್ದರೆ ಸಂಜೆ 6:30ಗೆ ಪೂಜೆ. ಸೊ ಹಾಗಾಗಿ ದೇವ್ರ ಮನೆಗೆ ಬಂದೆ. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡೆ, ಅಲ್ಲಿ ಇಲ್ಲಿ ಏನೆಲ್ಲ ಇತ್ತು ಎಲ್ಲ ಕ್ಲೀನ್ ಆಯಿತು. ಇವಾಗ ದೇವ್ರ ಮನೆಗೆ ಬಂದಿದ್ದೀನಿ, ಸ್ನಾನ ಮಾಡ್ಕೊಂಡು ಫೈನಲಿ ದೇವ್ರ ಮನೆಗೆ ಬಂದಿದ್ದೀನಿ. ದೇವ್ರ ಮನೆಯೂ ಎಲ್ಲ ತೆಗೆದು, ಫೋಟೋ ಎಲ್ಲ ತೆಗೆದು ಒರೆಸ್ಕೊಂಡು ದೇವರೆಲ್ಲ ತಿಕ್ಕಿ ಅದನ್ನು ಅಭಿಷೇಕ ಮಾಡಬೇಕು. ಸೊ ಅಷ್ಟಮಿ ದಿನ ಅಭಿಷೇಕ ಮಾಡಿಬಿಟ್ಟು ಆಮೇಲೆ ನಾವು ಎಲೆಯಲ್ಲಿ ದೇವರನ್ನು ಇಡೋದು. ಇವತ್ತು ನಾವು ಅಭಿಷೇಕ ಮಾಡಿ ದೇವ್ರು ತೊಳೆದು ಮಂಟಪದಲ್ಲಿ ಇಟ್ಟರೆ ಇನ್ನು ಆಯುಧ ಪೂಜೆ ಆಮೇಲೆ ವಿಜಯದಶಮಿ ದಿನ ನಾವು ದೇವರೇ ಎತ್ತೋದಿಲ್ಲ. ಸೊ ಮೂರ್ತಿಗಳನ್ನು ತೆಗೆದು ಮತ್ತೆ ತೊಳೆಯೋದಿಲ್ಲ ಫ್ರೆಂಡ್ಸ್. ಏನಿದ್ರೂ ಹೂ ತೆಗೆದು ಅರಿಶಿನ ಕುಂಕುಮ ಎಲ್ಲ ಸೇಮಿಸಿ ಹೂ ಮತ್ತೆ ಬೇರೆ ಹೂ ಮುಡಿಸ್ತೀವಿ. ಸೊ ನಮ್ಮ ಕಡೆ ಪದ್ಧತಿ ಇದೇ ಥರ ಇರೋದು. ಇವಾಗ ಗೆಜ್ಜೆ ವಸ್ತ್ರ ಇತ್ತು, ಇದೇನೋ ಇಲ್ಲೋ ಇದೇನೋ ಇಲ್ಲೋ ಅಂದ್ಕೊಂಡು ಡೌಟಲ್ಲಿ ಬಾಕ್ಸ್ ನೋಡಿದೆ. ಅಪ್ಪ, ಗೆಜ್ಜೆ ವಸ್ತ್ರ ಇತ್ತು, ಖುಷಿ ಆಗ್ಬಿಡ್ತು ಫ್ರೆಂಡ್ಸ್. ಇಲ್ಲಾಂದರೆ ಅದನ್ನು ಕೂಡ ಮಾಡ್ಕೋತಾ ಇರಬೇಕಿತ್ತು. ಮೊಸರು ತುಪ್ಪ ಜೇನುತುಪ್ಪ ಎಲ್ಲ ಹಾಕಿ ಅಭಿಷೇಕ ಇದು ರೆಡಿ ಮಾಡ್ಕೊಂಡಿದ್ದೀನಿ. ಈ ಎಲೆ ಎಲ್ಲ ತೊಳ್ಕೊಂಡು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಗೆಜ್ಜೆ ವಸ್ತ್ರ ಎಲ್ಲ ಎರಡೆರಡು ಎರಡೆರಡು ಎಳೆ, ಒಂದೊಂದು ಎಳೆ ಹಾಕಿದರೆ ಅಮ್ಮ ಬೈತಾರೆ, ಎರಡು ಎಳೆ ಹಾಕಿದ್ದೀನಿ. ಈಗ ಅಭಿಷೇಕ ಎಲ್ಲ ಮಾಡಿ ಈ ಥರ ಎಲೆಗಳು 5, 9, 11 ಈ ಥರ ಇಡಬೇಕು ಎಲೆಗಳು. ಸೊ ಅದನ್ನೆಲ್ಲ ನಾನು ಮಾಡ್ಕೊಳ್ಳೋಷ್ಟೊತ್ತಿಗೆ ನಮ್ಮ ಮನೆಯವರು ಬಂದರು. ಅವರು ಹೊರಗಡೆ ಹೋಗಿದ್ದರು ಆ್ಯಕ್ಚುಲಿ. ಸೊ ಅವ್ರು ಇದ್ದಿದ್ದರೆ ತೋರಣ ಎಲ್ಲ ಅಂದರೆ ಹೂವೆಲ್ಲ ಪೋಣಿಸಿ ಇಟ್ಟಿದ್ದೆ ಫ್ರೆಂಡ್ಸ್. ಹೂವೆಲ್ಲ ಹಾಕ್ತಿದ್ರು ಅಂತ ಅಂದ್ಕೊಂಡೆ, ಬಟ್ ಬಂದರು ಅವರು. ಸದ್ಯ ಖುಷಿಯಾಗ್ಬಿಡ್ತು. ಅದು ತೋರಣ ಎಲ್ಲ ಹಾಕ್ಬಿಟ್ರೆ ಎಷ್ಟೋ ಕೆಲಸ ಹೋಗ್ಬಿಡುತ್ತೆ. ಇವಾಗ ಬೇಳೆ ನೆನೆಸಿದ್ದೆ, ಹಾಗೆ ಸಬ್ಬಸಿಗೆ ಸೊಪ್ಪು ತೊಳೆದು ಇಟ್ಟಿದ್ದೀನಿ. ಇವಾಗ ಮಸಾಲೆ ಜಾಸ್ತಿ ಎಂತ ಇಲ್ಲ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡು ಈ ಥರ ತರಿ ತರಿಯಾಗಿ ರುಬ್ಕೋಬೇಕು. ಮಧ್ಯಾಹ್ನದಿಂದ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ. ಹಾಗೆ ದೇವ್ರನ್ನ ಕೂರಿಸ್ತೀವಲ್ಲ, ರಾಹುಕಾಲದಲ್ಲಿ ಕೂರಿಸ್ಬಾರ್ದು. ಹಾಗಾಗಿ ಬೇಗ ಬೇಗ ನಾನು ದೇವರೆಲ್ಲ ಕೂರಿಸ್ಬಿಟ್ಟು ಬೇರೆ ಕೆಲಸ ಮುಗಿಸ್ಕೊಂಡೆ. ಇವಾಗ ಆಂಬುಡೆ ಕರ್ಕೋಬೇಕು. ಕರ್ಜಿಕಾಯಿ ಎಲ್ಲ ಮಾಡ್ಕೊಂಡಿದ್ವಿ ಹಿಂದಿನ ದಿನ, ಗಾರ್ಗೆ ಕರ್ಜಿಕಾಯಿ ಎಲ್ಲ ಮಾಡ್ಕೊಂಡಿದ್ನಲ್ಲ ಅಮ್ಮನ ಮನೇಲಿ. ಸೊ ಹಾಗಾಗಿ ನನಗೆ ಇವಾಗ ಆಂಬುಡೆ ಅಷ್ಟೇ ಮಾಡ್ಕೋಬೇಕು. ಆವಾಗಲೇ ಸಿಂಪಲಾಗಿ ಸ್ಯಾರಿ ಉಟ್ಕೊಂಡಿದ್ದೆ, ಇವಾಗ ಬಾರ್ಡ್ರ್ ಸೀರೆ ಉಟ್ಕೊಂಡಿದ್ದೀನಿ. ಹಾಗೆ ಈ ಅಂದರೆ ಆಂಬುಡೆ, ಕಡಲೆಬೇಳೆ ವಡೆ, ಆಂಬುಡೆ ನನ್ನ ಮಗನಿಗಂತೂ ಸಿಕ್ಕಾಪಟ್ಟೆ ಇಷ್ಟ. ಇದು ನಾವು ಸ್ವಲ್ಪ ಮಾಡಿದ್ರೆ ಜಾಸ್ತಿನೇ ಮಾಡೋದು, ಅಷ್ಟು ಇಷ್ಟಪಟ್ಟು ತಿಂತಾನೆ. ಕೆಲವೊಂದು ಟೈಮ್ ನೆನಪು ಮಾಡ್ತಿರ್ತಾನೆ, ಬಟ್ ಆವಾಗವಾಗ ಮಾಡ್ತೀನಿ. ಅಂದರೆ ಮಾಡಿದಾಗೆಲ್ಲ ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿರ್ತೀನಿ. ಸೊ ಅವನಿಗೆ ತುಂಬ ಇಷ್ಟ ಅಂತ ಹೇಳಿ ತುಂಬ ಟೇಸ್ಟಿಯಾಗೂ ಚೆನ್ನಾಗೂ ಇರುತ್ತೆ. ನೋಡಿ, ಈ ಥರ ನಾನು ದೇವ್ರ ಮನೆ ಇವಾಗ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ದೇವ್ರ ಮನೆ. ಅದೇನು ಫ್ರೆಂಡ್ಸ್, ಈ ಥರ ಹಬ್ಬ ಹುಣ್ಣಿಮೆಯಲ್ಲಿ ದೇವ್ರ ಮನೆ ಪೂಜೆ ಮಾಡ್ತೀವಲ್ಲ, ಅದೇನೋ ಎಕ್ಸ್ಟ್ರಾರ್ಡಿನರಿ ಚೆನ್ನಾಗಿ ಕಾಣ್ತಾ ಇರುತ್ತೆ. ನೋಡೋಕ್ಕೆ ನಮ್ಮದೇ ದೃಷ್ಟಿ ಆಗ್ಬಿಡುತ್ತೋ ದೇವರಿಗೆ ಅಂತ ಅನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿ ಕಾಣ್ತಾ ಇರುತ್ತೆ.
ಸೊ ಈ ಬಾಳೆಕಂಬ, ಇದು ಗೆಜ್ಜೆ ವಸ್ತ್ರ ಒಂಥರ ಏನೋ ಚೆನ್ನಾಗಿ ಅನಿಸ್ತಾ ಇರುತ್ತೆ ದೇವ್ರ ಮನೆ. ಅಷ್ಟು ದಸರಾ ಆಗಲಿ, ದೀಪಾವಳಿ ಆಗಲಿ, ಈ ಗಣಪತಿ ಹಬ್ಬ ಆಗಲಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ದೇವ್ರ ಮನೆ. ಸೊ ದೃಷ್ಟಿ ಆಗುತ್ತೋ ಅಂತ ಅನಿಸುತ್ತೆ ಕೆಲವೊಂದು ಟೈಮು. ಇವಾಗ ಎಲ್ಲ ರೆಡಿ ಮಾಡ್ಕೊಂಬಿಟ್ಟು ಆಂಬುಡೆ ಮಾಡಿಕೊಂಡೆ. ಆಮೇಲೆ ಬಂದು ಇವಾಗ ದೀಪಗಳನ್ನೆಲ್ಲ ಹಚ್ತಾ ಇದ್ದೀನಿ. ಇನ್ನು ಪೂಜೆಗೆ ನೈವೇದ್ಯ ಎಲ್ಲ ತೆಗೆದುಬಿಟ್ಟು ಪೂಜೆ ಮಾಡ್ಕೋಬೇಕು. ಎಷ್ಟು ಕೆಲಸ ಇರುತ್ತೆ ಫ್ರೆಂಡ್ಸ್. ಈ ದಸರಾ ದೀಪಾವಳಿ ಮೂರು ಮೂರು ದಿನ ಹಬ್ಬ, ಗೌರಿ ಗಣಪತಿ ಅದೊಂದು 2 ದಿನ ಅದು ಹಬ್ಬ. ಸೊ ನಮ್ಮ ಕಡೆ ದಸರಾ ಹಬ್ಬ ಆಗಲಿ, ದೀಪಾವಳಿ ಹಬ್ಬ ಆಗಲಿ 3 ದಿನ ಆಚರಿಸ್ತೀವಿ. ದಸರಾ ಹಬ್ಬದಲ್ಲಿ ಅಷ್ಟಮಿ ದಿನ ಅಷ್ಟಮಿ ಪೂಜೆ, ಸರಸ್ವತಿ ಪೂಜೆ, ಏನೋ ಬುಕ್ಕು ಪೆನ್ನು ಎಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ಸೊ ಇದು ಅಷ್ಟಮಿ, ದುರ್ಗಾ ಮಾತೆ, ಸರಸ್ವತಿ ಪೂಜೆ ಅಂತ ಮಾಡೋದು. ಸೊ ನಾಳೆ ಆಯುಧ ಪೂಜೆ ದಿನ ಆ ವಿಡಿಯೋ ಕೂಡ ಬರುತ್ತೆ ಫ್ರೆಂಡ್ಸ್. ತುಂಬ ಲೇಟ್ ಆಯಿತು, ಸ್ವಲ್ಪ ನಾನು ಕೆಲಸದಲ್ಲಿ ಬ್ಯುಸಿ ಇದ್ದೀನಿ. ಸೊ ಹಾಗಾಗಿ ನನಗೆ ಎಡಿಟ್ ಮಾಡೋಕ್ಕೆ ಆಗ್ತಾಯಿಲ್ಲ. ಸೊ ನಮ್ಮ ಮನೆಯವ್ರ ಜೊತೆಗೆ ಹೋಗೋದಕ್ಕಿಂತನೂ ನನಗೆ ಬೇರೆ ಕೆಲಸದಲ್ಲೂ ಕೂಡ ಸ್ವಲ್ಪ ಬ್ಯುಸಿ ಇದ್ದೆ. ಹಾಗಾಗಿ ವೀಡಿಯೋಗಳನ್ನೆಲ್ಲ ಹಾಗೆ ಇಟ್ಟಿದ್ದೀನಿ. ಆ ಟೈಮ್ ಆದಾಗ ಇವತ್ತು ಎಡಿಟ್ ಮಾಡಿ ವಾಯ್ಸ್ ಕೊಡ್ತಾಯಿದ್ದೀನಿ ಫ್ರೆಂಡ್ಸ್. ಇವಾಗ ಗೋಧಿ ಹಿಟ್ಟಿನ ಗಾರಿಗೆ ಫ್ರೆಂಡ್ಸ್, ಗೋಧಿ ಹಿಟ್ಟಿನ ಗಾರಿಗೆ, ಕರ್ಜಿಕಾಯಿ ಮತ್ತು ಆಂಬುಡೆ. ನವದುರ್ಗೆಯವರು 9 ದಿನ ಉಪವಾಸ ಇರ್ತಾರಲ್ಲ, ಸೊ ಹಾಗಾಗಿ ಇವತ್ತಿನ ದಿನ ಅವರಿಗೆ ಅನ್ನ ನೈವೇದ್ಯ ಮಾಡೋದಿಲ್ಲ ನಾವು. ಸೊ ಗಾರ್ಗೆ, ಕರ್ಜಿಕಾಯಿ, ಆಂಬುಡೆ ಇಷ್ಟನ್ನ ನೈವೇದ್ಯ ಇಡ್ತೀವಿ. ಇವತ್ತಿನ ದಿನ ನಾವು ಹೆಣ್ಮಕ್ಳು ಕೂಡ ಎಲ್ಲರೂ ಉಪವಾಸ ಇರ್ತೀವಿ. ಅಂದರೆ ನಮ್ಮೂರಲ್ಲಿ ಸೊ ನಮ್ಮ ರಿಲೇಷನ್ಸ್ ಎಲ್ಲ ನಾವು ಎಲ್ಲ ಉಪವಾಸ ಇರ್ತೀವಿ ಹೆಣ್ಮಕ್ಳು. ಹಾಗೆ ಇವಾಗ ಪೂಜೆ ಸ್ಟಾರ್ಟ್ ಮಾಡಬೇಕಲ್ಲ ಫ್ರೆಂಡ್ಸ್. ಸೊ ಕಂಕಣ ಎಲ್ಲ ಮಾಡಿ ಇಟ್ಟಿದ್ವಿ. ಕಂಕಣ ಕಟ್ಕೊಳ್ಳೋದೇ ಮರ್ತೋಯ್ತು. ಆಮೇಲೆ ಕಂಕಣ ಕಟ್ಕೊಳ್ಳೋಣ ಅಂತ ಹೇಳಿ ಹಾಗೆ ಆರೆಂಜ್ ಸೀರೆ ಉಟ್ಕೊಂಡಿದ್ದೆ ನಾನು. ಆರೆಂಜ್ ಕಲರ್ ಬಳೆನೂ ಕೂಡ ಇತ್ತು. ಆ ಟೈಮಲ್ಲಿ ಎಷ್ಟು ಹುಡುಕ್ತಾ ಇದ್ದೀನಿ, ಸಿಗ್ತಾನೇ ಇಲ್ಲ. ಏನೋ ಪಿಂಕ್ ಕಲರ್ ಬಳೆ ಹಾಕ್ಕೊಂಡೆ ಹೋಗಲಿ. ಸೊ ಪೂಜೆ ಟೈಮಲ್ಲಿ ತುಂಬ ಚೆನ್ನಾಗಿ ರೆಡಿಯಾಗಿ ಪೂಜೆ ಮಾಡಬೇಕು. ಸೊ ಹಾಗಾಗಿ ಕೈ ತುಂಬ ಬಳೆ ಎಲ್ಲ ಉಟ್ಕೊಂಡು ಪೂಜೆ ಮಾಡ್ತಾ ಇದ್ದೀವಿ. ಸೊ ಹಬ್ಬ ಹುಣ್ಣಿಮೆಯಲ್ಲಿ ಇದೇ ಥರ ನಾವು ಸೀರೆ ಗೀರೆ ಉಟ್ಕೊಂಡು ತಥಾಸ್ತು ಅಂತ ಅಂದರೆ ನಾವು ಹೆಂಗಿರ್ತೀವೋ ಹಂಗೆ ತಥಾಸ್ತು ಅನ್ನತ್ತೆ ದೇವರು. ಸೊ ಅದಕ್ಕೆ ರೆಡಿ ಆಗಿಬಿಟ್ಟು ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ನಮ್ಮಮ್ಮಂಗಂತೂ ಈ ಥರ ರೆಡಿ ಆಗಿಬಿಟ್ಟೇ ನಾವು ಪೂಜೆ ಮಾಡಬೇಕು. ನಾ ಕರೆಕ್ಟು 6:30 ಫ್ರೆಂಡ್ಸ್, ಕರೆಕ್ಟ್ 6:30ಗೆ ಪೂಜೆ ಮಾಡಬೇಕು ಅಂತಲೇ ಇದ್ದೆ. ಅಂದರೆ 6:30, ಸೊ 6 ಗಂಟೆ, 6 ಗಂಟೆ ಆದಮೇಲೆ 6:30ಯಿಂದನೇ ಪೂಜೆ ಮಾಡಬೇಕು. ತುಂಬ ಲೇಟು ಕೂಡ ಮಾಡಬಾರ್ದು, ಮುಸ್ಸಂಜೆ ಪೂಜೆ ಅಂತ ಹೇಳಿ. ಹಾಗಾಗಿ ನಮ್ಮ ಹರಿಹರದಲ್ಲಿ ಇವತ್ತಿನ ದಿನ ಸಂಜೆ 6:30ಗೆ, 7 ಗಂಟೆ ಒಳಗಡೆನೆ ಎಲ್ಲರ ಮನೇಲೂ ಪೂಜೆ ಮಾಡೋದು. ಸೊ ತುಂಬ ಚೆನ್ನಾಗಿರುತ್ತೆ ನಮ್ಮೂರಲ್ಲಿ. ದೇವಸ್ಥಾನದ ಹತ್ರ ಹೋದರೆ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಎಷ್ಟು ಗಜ ಗಜ ಹೆಣ್ಮಕ್ಳು ಎಲ್ಲ ಬಂದಿರ್ತಾರೆ.
ಉದೋ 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 ಉದೋ.
ಧೋ ನಾಲ್ಕು ಧೋ ಧೋ ಧೋ.
ದುರ್ಗಮ್ಮ ಚೌಡಮ್ಮ ನಿನ್ನ ಧೋ ಧೋ ಧೋ, ಮಾರಿ ದುರ್ಗಮ್ಮ ನಿನ್ನ ಧೋ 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 ಧೋ.
ಊದಿನ ಕಡ್ಡಿ, ಆರತಿ, ತುಪ್ಪದ ಆರತಿ ಎಲ್ಲನೂ ಮಾಡ್ತಾಯಿದ್ದೀನಿ. ಸೊ ತುಂಬಾ ಖುಷಿ ಆಯಿತು ನನಗೆ, ಕರೆಕ್ಟ್ ಟೈಮಿಗೆ ಮಾಡಿದ್ದೀನಿ ಎಷ್ಟೊಂದು ಕೆಲಸ ಇದ್ರೂ ಅಂತ ಹೇಳಿ. ಇನ್ನು ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಆಂಬುಡೆ ಇನ್ನೊಂದು ಸ್ವಲ್ಪ ಬಿಸಿ ಬಿಸಿ ಮಾಡಿ ಎಲ್ಲರಿಗೂ ಕೊಟ್ಟು ಆಮೇಲೆ ಮತ್ತೆ ನಾನು ಅಣ್ಣನ ಮನೆಗೆ, ಅಮ್ಮನ ಮನೆಗೆಲ್ಲ ಹೋಗಬೇಕು. ಅಲ್ಲೂ ಪ್ರತಿ ವರ್ಷ ದೀಪ ಹಾಕ್ತಾರೆ. ಸೊ ನಾವು ಎಲ್ಲ ಪೂಜೆನೂ ಮಾಡ್ತೀವಿ, ದೀಪ ಒಂದು ಹಾಕೋದಿಲ್ಲ. ನಮ್ಮ ಅಣ್ಣನ ಮನೆ, ಅಮ್ಮನ ಮನೆಯಲ್ಲಿ ದೀಪ ಹಾಕ್ತಾರೆ. ಸೊ ಆ ದೀಪ ನೋಡಲಿಕ್ಕೆ ಇವತ್ತಿನ ದಿನ ಹೋಗಿ ನೋಡಿ, ತುಂಬ ಒಳ್ಳೆಯದು ಆ ದೀಪ ನೋಡಬೇಕು. ಸೊ ಹಾಗಾಗಿ ಇಲ್ಲಿ ನಮ್ಮ ಪೂಜೆ ನೋಡಿ ಹೆಂಗಾಗಿದೆ ಫ್ರೆಂಡ್ಸ್, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಪೂಜೆ ಎಲ್ಲ ಹೇಗಾಗಿದೆ, ಹೇಗೆ ರೆಡಿ ಮಾಡಿದ್ದೀವಿ ಅಂತ ಹೇಳಿ ನೀವು ತಿಳಿಸಿ ಫ್ರೆಂಡ್ಸ್. ಸೊ ಇಬ್ಬರು ನಾವು ಆರತಿ ಎಲ್ಲ ಮಾಡ್ತಾಯಿದ್ದೀವಿ. ಇನ್ನು ಸೊ ಎಲ್ಲ ಮನೆಯಲ್ಲಿ ಮುಗಿಸ್ಕೊಂಡು ನಮ್ಮ ಮಾವ ಅವರು ಬಂದಿದ್ದರು, ಅವರಿಗೂ ಬಿಸಿ ಬಿಸಿ ಆಂಬುಡೆನ ಕರೆದು ಕೊಟ್ಟೆ. ತುಂಬ ಚೆನ್ನಾಗಾಗಿದ್ವು, ತುಂಬ ರೋಸ್ಟಾಗಿ ಸಖತ್ತಾಗಿತ್ತು. ನಮ್ಮ ಮನೆಯವರು ತಿನ್ಕೊಂಡು ಚೇಷ್ಟೆ ಮಾಡಿಕೊಂಡು ಕೂತಿದ್ದಾರೆ ಫ್ರೆಂಡ್ಸ್. ಅವ್ರದ್ದು ಯಾವಾಗಲೂ ಹ್ಯಾಪಿಯಾಗಿ ಖುಷಿ ಖುಷಿಯಾಗಿ ಇರ್ತಾರೆ. ಸೊ ತುಂಬ ಖುಷಿಯಾಗುತ್ತೆ ಅವ್ರನ್ನ ನೋಡಿದ್ರೆ. ಇದು ಅಣ್ಣನ ಮನೆ. ಸೊ ಇಲ್ಲಿ ಕೂಡ ತುಂಬ ಗ್ರ್ಯಾಂಡಾಗಿ ದಸರಾ ಹಬ್ಬ ತುಂಬ ಜೋರಾಗಿ ಮಾಡ್ತಾರೆ ಅವರು. ಸೊ ಇದೇ ನೋಡಿ ಫ್ರೆಂಡ್ಸ್, ದೀಪ ಹಾಕ್ತಾರೆ ಅಂತ ಹೇಳ್ತೀವಲ್ಲ, ಸೊ ಈ ದೀಪನ ದೇವಸ್ಥಾನದಲ್ಲೂ ಕೂಡ ಹಾಕ್ತಾರೆ. ಅಲ್ಲೂ ಕೂಡ ಸಿಕ್ಕಾಪಟ್ಟೆ ಜನ ಹೋಗಿ ಆ ದೀಪ ನೋಡಲಿಕ್ಕೇ ಹೋಗ್ತಾರೆ. ಸೊ ನಮ್ಮ ಅತ್ತಿಗೆ ಮನೆಯಲ್ಲೂ, ನಮ್ಮ ಹೇಳಿಲ್ವಾ, ನಮ್ಮ ಹರಿಹರದಲ್ಲಿ <laughs> ಎಲ್ಲರ ಮನೇಲಿ ಇವತ್ತು ಜಾಸ್ತಿ ಆಂಬುಡೆ ಕರ್ಜಿಕಾಯಿ ಮಾಡಿರ್ತಾರೆ, ಗಾರ್ಗೆ ಮಾಡಿರ್ತಾರೆ ಅಂತ ಹೇಳಿ. ಸೊ ನಮ್ಮ ಅತ್ತಿಗೆ ಎಲ್ಲ ಕರಿತಾ ಇದ್ರು, ಬಂದವರಿಗೆಲ್ಲ ಕರ್ಜಿಕಾಯಿ ಗಾರ್ಗೆ ಎಲ್ಲ ಕೊಡ್ತಾಯಿದ್ರು ಬಿಸಿ ಬಿಸಿಯಾಗಿ. ಸೊ ಸಖತ್ತಾಗಿತ್ತು. ಇಲ್ಲಿನೂ ಕೂಡ ತುಂಬ ಚೆನ್ನಾಗೇ ಇತ್ತು ಆಂಬುಡೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಆಂಬುಡೆ. ನಮ್ಮನೇಲೂ ತಿನ್ಕೊಂಡು ಇಲ್ಲೂ ಬಂದು ತಿನ್ಕೊಂಡು ಸಾಕಾಯಿತು ಫ್ರೆಂಡ್ಸ್, ಅದೇ ಹೊಟ್ಟೆ ತುಂಬೋಯಿತು. ಇನ್ನು ಸ್ವಲ್ಪ ಹೊತ್ತು ಇಲ್ಲೇ ಕೂತ್ಕೊಂಡು ಮಾತಾಡಿ. ಸೊ ಅಂದರೆ ನಮ್ಮನೆ ಬಾಗಿಲು ಬೀಗ ಹಾಕ್ಕೊಂಡು ಬಂದಿಲ್ಲ, ನಮ್ಮ ಮನೆಯವರು ಇದ್ದಾರೆ. ಸೊ ಪೂಜೆ ಮಾಡಿರ್ತೀವಲ್ಲ ಹಬ್ಬ ಹುಣ್ಣಿಮೆಯಲ್ಲಿ ಬೀಗ ಹಾಕಬಾರ್ದು, ಹಾಗಾಗಿ ನಾನು ನನ್ನ ಮಗಳು ಬಂದಿದ್ವಿ. ಸೊ ನಮ್ಮ ಮನೆಯವರು ನಾನು ಇರ್ತೀನಿ, ನೀವು ಹೋಗಿ ಬನ್ನಿ ಅಂತ ಹೇಳಿದ್ರು. ದೀಪಾವಳಿ ಆಗಲಿ ಈ ಥರ ದಸರಾ ಆಗಲಿ ಪೂಜೆ ಮಾಡಿದಾಗ ಬಾಗಿಲು ಹಾಕ್ಕೊಂಡು ಬರೋದಿಲ್ಲ ನಾವು. ಸೊ ಹಾಗಾಗಿ ನಾನು ಬಂದಿದ್ದೀನಿ. ಇನ್ನು ಎಲ್ಲರೂ ಕೂತ್ಕೊಂಡು ಮಾತಾಡಿಕೊಂಡು ಆಮೇಲೆ ಅಮ್ಮನ ಮನೆಗೆ ಹೋದ ಮೇಲೆ ಅವರು ತುಂಬಾ ಚೆನ್ನಾಗಿ ಗ್ರ್ಯಾಂಡಾಗಿ ಪೂಜೆ ಮಾಡಿದರು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಮಾಡಿದಾರಲ್ವ. ಮನೇಲೂ ಕೂಡ ವಡೆ ಎಲ್ಲ ತಿನ್ಕೊಂಡೆ. ಹಾಗೆ ಅಲ್ಲಿ ಕಾಲ್ ಬಂದಿತ್ತು, ಸೊ ಹಾಗಾಗಿ ಜಾಸ್ತಿ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ, ಕಾಲಲ್ಲಿ ಮಾತಾಡ್ತಾ ಇದ್ದೆ. ಸೊ ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೇ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಹಾಗೆ ಒಂದು ಹಬ್ಬ ಅಂದ ತಕ್ಷಣವೇ ಸೊ ಫೋಟೋಸ್ ಕೂಡ ತೆಕ್ಕೋಬೇಕು, ತೆಕ್ಕೊಳ್ತೀವಿ. ಸೊ ಹೇಗಿತ್ತು ಅಂತ ಹೇಳಿ.